ಇಲ್ಲಿ ಯಾವುದೇ ರೀತಿಯಲ್ಲಿ ಈ ಕೇಸನ್ನು ಲೂಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮಾಡೋದೇ ಇಲ್ಲ.
ಅಲ್ಲ ಸರ್,
ಯಾವುದನ್ನು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅದನ್ನು ಇಲ್ಲಿವರೆಗೂ ತಗೊಂಡಿದ್ದೇವೆ, ಮುಂದೆನೂ ಕೂಡ.
ಅಲ್ಲ ಸರ್, ಜೈಲಲ್ಲಿ ಈ ರೀತಿ
ಯಾರ ಒತ್ತಡಕ್ಕೂ ಕೂಡ ನಾವು ಮಣಿಯುವ ಪ್ರಶ್ನೆನೇ ಬರೋದಿಲ್ಲ.
ಅಲ್ಲ ಸರ್.
ಎಲ್ಲೋ ಆಗಿರೋದಲ್ಲ ಸರ್, ಸರ್ಕಾರದ ಅಧೀನದಲ್ಲಿರುವಂತ ಜೈಲಲ್ಲೇ ಈ ತರ ರಾಜ
ಹೌದ್ರಿ, ಅದನ್ನ ಹೇಳ್ತಾ ಇದ್ದೀನಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ, ಕ್ರಮ ತಗೊಳ್ತೀವಿ ಅಂತ.
ಬರೀ ಸಣ್ಣ ಪುಟ್ಟ ಅಧಿಕಾರಿ ಅಲ್ಲ ಸರ್, ಸಣ್ಣ ಪುಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ.
ಇನ್ನೇನು?
ನೀವ್ ಹೇಳ್ತೀರಾ?
Listen to me. You are not interrogating.
Sir?
You are not interrogating.
sir, ಹೇಳ್ತಿರೋದಲ್ಲ sir, ಜನ ಮಾತಾಡ್ತಾ ಇರೋದು ಹೇಳ್ತಾ ಇದೀವಿ ಸರ್. ಇದು.
ಕೇಳ್ಕೊಳ್ಳಿಯಪ್ಪ, ಹೇಳೋದ್ ಕೇಳ್ಕೊಳ್ಳಿ.
ಸರ್, ಕೋಪ ಮಾಡ್ಕೊಂಡ್ರೆ ಏನೂ ಆಗಲ್ಲ ಸರ್ ನೀವು ನಮ್ಮ ಮೇಲೆ.
ನಾನು ಕೋಪ ಮಾಡ್ಕೊಳ್ತೀನಿ.
ಇಲ್ಲ, ಇಲ್ಲ.
ನೀವು ಕೋಪ ಮಾಡ್ಕೊಂಡ್ರೆ ಏನೂ ಆಗಲ್ಲ.
ಅಲ್ಲ ಸರ್.
ಜನ
ಕೇಳ್ಬೇಕಲ್ಲ ನೀವು.
ಸರ್, ಈಗ ಸರ್ ಸರ್
ಜನರ ಆಕ್ರೋಶ ಆಗಿದೆ ಪರಮೇಶ್ವರ್ ಅವರಿಂದ ನಿರೀಕ್ಷೆ ಮಾಡಿರ್ಲಿಲ್ಲ ಜನ ಅಂತ.
ನಾಳೆ ಜೈಲ್ಗೆ ಹೋದ್ರೆ ಅವರು ಕೂಡ ರಾಜಾತಿಥ್ಯ ಬಯಸಿದ್ರೆ ಏನ್ ಸರ್ ಮಾಡೋದು?
ಕೇಳಿ ಸ್ವಲ್ಪ.
ಆಗಸ್ಟ್ 13 300 ಬಿರಿಯಾನಿ ಹೋಗಿದೆ ಸರ್ ಜೈಲಿಗೆ.
ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಘಟನೆ ನಡೀತು, ಅದಕ್ಕೆ ನಾವೇನು ಕ್ರಮ ತಗೊಂಡಿದ್ದೀವಿ, ಮುಂದೆ ಯಾವ ರೀತಿ ನಡೀದಂಗೆ ನೋಡ್ಕೊಳ್ತೀವಿ, ಈ ಮೂರು ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೀನಿ, ರಾಜ್ಯದ ಜನತೆಗೆ ತಂದಿದ್ದೀನಿ. ಮುಂದೆ ಇಂಥದ್ದು ಆಗದಾಗೆ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದು ಮಾಡ್ತೀವಿ.
ಸರ್, ಈಗ ಜೈಲಲ್ಲೇ ಈ ರೀತಿ ಆತಿಥ್ಯ ಸಿಕ್ಕಿದೆ, ಪೊಲೀಸ್ನವ್ರು ಸಲ್ಲಿಸೋ ಚಾರ್ಜ್ ಶೀಟ್ ಮೇಲೆ ಸಾರ್ವಜನಿಕರು ಸಹಜವಾಗಿ ಅನುಮಾನ ಪಡ್ತಾರೆ ಸರ್.
ಇಲ್ಲ, ಅನುಮಾನ ಪಡೋದು ಬೇಕಾಗಿಲ್ಲ. ನಾವು ಕಾನೂನು ಪ್ರಕಾರ ಏನು ಮಾಡಬೇಕೋ ಅದನ್ನು ಖಂಡಿತವಾಗಿ ಮಾಡ್ತೀವಿ, ಯಾವ ಮುಲಾಜಿಲ್ಲದೆ ಮಾಡ್ತೀವಿ.
ಸರ್, ಇದು ಪ್ರತ್ಯೇಕವಾದ ಪ್ರಕರಣ ದಾಖಲಾಗುತ್ತೆ ದರ್ಶನ್ ಅವ್ರ ಮೇಲೆ ಈ ರೀತಿಯಾಗಿ ಫೋನ್ ಮಾತಾಡಿದ್ದು ಆ ಥರ?
ಅದನ್ನ ನೋಡೋಣ, ಲೀಗಲಿ will examine.
ಬೇರೆ ಕಡೆಗೆ
ಕಾನೂನು ಪ್ರಕಾರ ಪರಿಶೀಲನೆ ಮಾಡಿ ಅವ್ರ ಅಡ್ವೈಸ್ ತೊಗೊಂತೀವಿ. ಕಾನೂನಿನಲ್ಲಿ ಮತ್ತೆ ಮತ್ತೊಂದು ಕೇಸ್ ರಿಜಿಸ್ಟರ್ ಮಾಡಬೇಕು ಅಂದ್ರೆ ಮಾಡ್ತೀವಿ.
ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕಾದ ಪರಿಸ್ಥಿತಿ ಇದೆಯಾ ಸರ್ ಈಗ? ಬೇರೆ ಜೈಲಿಗೆ ಟ್ರಾನ್ಸ್ಫರ್
ಅದನ್ನು ಎಕ್ಸಾಮಿನ್ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗೆ ಆತಿಥ್ಯ ಸಿಗ್ತದೆ ಅನ್ನುವಾಗ ಆ ಆತಿಥ್ಯ ಸಿಗದೇ ಇರೋ ಕಡೆ ನೋಡೋಣ. ಸಿಗದೇ ಇರೋ ಕಡೆ ಅಂದ್ರೆ ಅಲ್ಲೂ ಯಾಕೆ ಕೊಡ್ತಾರೆ?
ಪರಮೇಶ್ವರ್ ಸರ್ ಈ ಇಲಾಖೆಗೆ ಹೊಸಬ್ರಲ್ಲ ಸರ್.
ಅದಕ್ಕೆ ಹೇಳ್ತಾ ಇದ್ದೀನಪ್ಪ.
ನಾವ್ ಇಂಥ ಉತ್ತರಗಳನ್ನ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಅಷ್ಟೇ ಸರ್, ಬೇರೆ ಇನ್ನೇನಿಲ್ಲ.
ನಾವು ನಾನು ಮರೆಮಾಚ್ತಕ್ಕಂಥ ಅಥವಾ ಸುಳ್ಳು ಹೇಳ್ತಕ್ಕಂಥ ಪ್ರಮೇಯ ನನಗೇನೂ ಇಲ್ಲ. Fact is a fact. ಈಗ 7 ಜನ ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ, ಅವ್ರ ಹೆಸರುಗಳು ಹೇಳಿದ್ದೀನಿ. ಮುಂದೆ ಅಧಿಕಾರಿಗಳು ಯಾರಾದರೂ ಸೀನಿಯರ್ ಆಫೀಸರ್ ನೀವು ಕೇಳಿದ್ರೆ ಸೀನಿಯರ್ಸ್ನ ಯಾರನ್ನ ಬಿಟ್ಬಿಡ್ತೀರಾ ಅಂತ, ಅವ್ರನ್ನ ಬಿಡೋ ಪ್ರಶ್ನೆ ಇಲ್ಲ. ಆ ತನಿಖೆ ಮಾಡ್ತಾ ಇದ್ದೀವಿ, ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಅವರ ರೋಲ್ ಇದೆ ಅಂತ ಗೊತ್ತಾದರೆ ಅವರನ್ನು ಸಸ್ಪೆಂಡ್ ಮಾಡ್ತೀವಿ, ಮುಲಾಜಿಲ್ಲದೆ ಮಾಡ್ತೀವಿ.
ಸರ್, ಇಲ್ಲಿ ತಮ್ಮನ್ನ ದೂಷಣೆ ಮಾಡೋದಲ್ಲ, ಬಟ್ ತಮ್ಮ ಇಲಾಖೆ ಮೇಲೆ ಸಾಕಷ್ಟು ಬೇರೆಯವರೆಲ್ಲ ಒತ್ತಡ ತರ್ತಾ ಇರ್ತಕ್ಕಂಥ, ತಮಗೆ ಗೊತ್ತಿಲ್ಲದಲೇ ತರುವಂತ ಕ್ರಮಗಳು ಆಗ್ತಾ ಇದೆ ಅಂತಕ್ಕಂಥದ್ದು ಈ ನಿಟ್ಟಿನಲ್ಲಿ ಪ್ರಶ್ನೆಗಳು ಸಹಜವಾಗಿ.
ಇವೆಲ್ಲ ನಡೀತಾನೆ ಇರ್ತಾವಲ್ವಾ? ನಿಮಗೂ ಗೊತ್ತಿದೆ, ಇವೆಲ್ಲ ನಡೀತಾ ಇರ್ತವೆ. ಆದರೆ ನಾವು ಇದನ್ನೆಲ್ಲ ತಡ್ಕೊಂಡೇ ಮುಂದಕ್ಕೆ ಹೋಗ್ಬೇಕಲ್ವಾ? ಇದಕ್ಕೆ ಬಲಿಪಶು ಆಗೋದಿಲ್ಲ ನಾನು.
So viral pictures have emerged of Darshan holding a cigarette.